ಹೇಗಿದ್ದೀರಾ ಸರ್?
ಆರಾಮಾಗಿದ್ದೀನಿ. ಸಮಸ್ತ ವೀಕ್ಷಕರಿಗೆ ಒಂದು ಸಣ್ಣ ಕ್ಲಾರಿಫಿಕೇಷನ್. ನನ್ನ ಸಂಪೂರ್ಣ ಹೆಸರು ಬಾಲಸುಬ್ರಹ್ಮಣ್ಯ ಅಂತ,
ಅಂದರೆ ಫೇಮಸ್ ಆಗಿರೋದು ಸುಬ್ಬಣ್ಣ
ಸುಬ್ಬಣ್ಣ ಅಂತ. ಕಾರಣ ಏನಂತಂದರೆ, ನನ್ನ ಎಂಟನೇ ವಯಸ್ಸಿನಲ್ಲೇ ನಾನು ರಂಗಭೂಮಿಗೆ ಪರಿಚಯ ಆದೆ.
ಹಾಂ
ಅಲ್ಲಿ ಒಬ್ಬ ನುರಿತ ಕಲಾವಿದರು ನನಗೆ ಹೇಳಿದ್ರು, ಸು ಬಣ್ಣ, ಒಳ್ಳೆ ಬಣ್ಣ ಕೊಡೋ ನೀನು ಅಂತ. ಅದು ಹಾಗೆ ಸುಬ್ಬಣ್ಣ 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 ಅನ್ನಂಗಾಯಿತು. ಜನಗಳು ನನ್ನ ಪ್ರೀತಿಯಿಂದ ಸುಬ್ಬಣ್ಣ ಅಂತ ಕರೀತಾರೆ.
ಹಾಂ ಬಾ
ನನ್ನ ಪೂರ್ತಿ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ಇಂಡಸ್ಟ್ರಿನಲ್ಲಿ ನನ್ನನ್ನು ಮೈಸೂರು ಬಾಲಣ್ಣ ಅಂತ ಕರೀತಾರೆ. ಅದೇನೋ ನನ್ನ ಹೆಗ್ಗಳಿಕೆ ನನಗೆ ಗೊತ್ತಿಲ್ಲ, ಇಲ್ಲ ಯಾರೋ ದೊಡ್ಡವ್ರು ಭಟ್ರು ಆಶೀರ್ವಾದನೇ ಗೊತ್ತಿಲ್ಲ. ಆ ಮೈಸೂರು ಬಾಲಣ್ಣ ಅಂತ ನೆನೆಸ್ಕೊಂಡಾಗ ಆ ಬಾಲಣ್ಣ ನೆನೆಸ್ಕೋತಾರೆ, ಚಲನಚಿತ್ರ ಹಿರಿಯ ನಟ ಬಾಲಣ್ಣ ನೆನೆಸ್ಕೋತಾರೆ.
ಹೌದು
ಅದೇನೋ ನಮ್ಮ ಸೌಭಾಗ್ಯ, ಹಾಗೆ ನಡ್ಕೊಂಡು ಬರ್ತಾಯಿದೆ.
ಹೌದು ಸರ್. ಈಗಾಗಲೇ ನೀವು ಹೇಳಿದಾಗೆ ಎಂಟನೇ ವರ್ಷಕ್ಕೆ ಬಣ್ಣದ ಬದುಕಿಗೆ ಕಾಲಿಟ್ರಿ ಅಂತ, ಆ ದಿನಗಳು ಹೇಗಿತ್ತು ಅಂತ ಸರ್?
ಏನಿಲ್ಲ, ಇದು ಯಾರಿಂದ ಕಲಿಬೇಕು ಯಾರಿಂದ ಮಾಡಬೇಕು ಅಂತ ಬಂದಿದ್ದಲ್ಲ.
ಹಾಂ ಸರ್.
ಯಾವ್ದಾರ ಒಂದು ಕೆಲಸವನ್ನು ಮಾಡಬೇಕು ಅಂತಂದರೆ ಆ ಮನಸ್ಸಿನಲ್ಲಿ ಚೇತನ ಉತ್ಪತ್ತಿ ಆಗಬೇಕು, ನಾನಿದು ಮಾಡಬೇಕು ಅಂತ.
ಹೌದು
ಊಟ ಮಾಡಬೇಕು ಅಂದಾಗ ಕಣ್ಣು ನೋಡುತ್ತೆ, ಕಣ್ಣು ಆಸೆ ಪಡುತ್ತೆ ಏನೋ ಚೆನ್ನಾಗಿದೆ ಅಂತ.
ಹೌದು ಸರ್. ಹೌದು
ಅವಾಗ ಮನಸ್ಸು ಹೇಳುತ್ತೆ ರುಚಿ ನೋಡಬೇಕು ಅಂತ, ನಾಲ್ಗೆ ರುಚಿ ನೋಡುತ್ತೆ.
ಹೌದು ಸರ್.
ಹಾಗೆ ನನ್ನ ನನ್ನ ಎಂಟನೇ ವಯಸ್ಸಿನಲ್ಲಿ ಆರ್ಕೆಸ್ಟ್ರಾ ಮತ್ತು ಇದು ಹರಿಕತೆ ಆ ಜಾಗಗಳಿಗೆಲ್ಲ ಹೋದಾಗ ಏನು ನಾನು ಏನಾರ ಮಾಡ್ಬೋದಲ್ವ, ಈ ನಾಟಕಗಳು ಭಾಳ ಹುಚ್ಚು ನಮಗೆ, ನಾಟಕಗಳು ಮಾಡ್ಬೋದಲ್ವ ಅಂತ.
ಹ್ಞೂ ಹಾಂ ಸರ್.
ಹೀಗೆ ಈ ಗಣಪತಿ ಫಂಕ್ಷನ್ನು, ರಾಮೋತ್ಸವದ ಫಂಕ್ಷನ್ಗಳಲ್ಲಿ ಆರ್ಕೆಸ್ಟ್ರಾ ಪಾರ್ಟಿ ಆದಾಗ ಅವ್ರಿಗೆ ಕಾಫಿಗೆ ಅಂತ ಒಂದು ಹತ್ತು ಹತ್ತು ನಿಮಿಷ ಟೈಮ್ ಕೊಡೋರು, ಬ್ರೇಕ್ ಕೊಡೋರು.
ಹಾಂ ಸರ್.
ಆ ಟೈಮಲ್ಲಿ ನಾನೇನು ಮಾಡುವೆ, ಅಣ್ಣ ನೀವು ಹತ್ತು ನಿಮಿಷ ಕೂತಿರ್ತಿರಲ್ಲ, ನಾನೊಂದು ಮಿಮಿಕ್ರಿ ಮಾಡ್ತೀನಿ, ನಾನೊಂದು ಏಕಪಾತ್ರ ಅಭಿನಯ ಮಾಡ್ತೀನಿ ಅಂತ.
ಹಾಂ ಸರ್.
ಸೊ ಸ್ಟೇಜ್ ಖಾಲಿ ಇರ್ತಾ ಇರಲಿಲ್ಲ, ಅವ್ರಿಗೂ ಖುಷಿ ಆಗೋದು, ನಮಗೆ ಸ್ಟೇಜ್ ಹತ್ತದ್ನಲ್ಲ ಅಂತ ಖುಷಿ ಆಗೋದು. ಹಾಗೆ ಆ ಬಣ್ಣದಗಳು ನಮ್ಗೆ ಹತ್ಕೊಂಡು ಬಂತು.
ಹಾಂ ಸರ್. ಅದೇ ರೀತಿ ಈಗ ಬಣ್ಣದ ಎಂಟನೇ ವಯಸ್ಸಿಗೆ ಬಣ್ಣದ ಬದುಕಿಗೆ ಕಾಲಿಟ್ರಿ, ನಂತರ ಮೊದಲಿಗೆ ಬೆಳ್ಳಿ ತೆರೆ ಅಂತ ಕಾಣಿಸ್ಕೊಂಡಿದ್ದು ಯಾವಾಗ ಅಂತ?
ಬೆಳ್ಳಿತೆರೆ ಅಂತ ಕಾಣಿಸ್ಕೊಂಡಿದ್ದು ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಎಪ್ಪತ್ತೆರಡನೇ ಇಸ್ವಿನಲ್ಲಿ, ನನಗೆ ಹದಿನೈದು ವರ್ಷ ಇದ್ದಾಗ
ಹಾಂ
ಒಂದು ತಮಿಳು ಚಿತ್ರ. ಕಾರಣ ತಮಿಳು ಚಿತ್ರಕ್ಕೆ ಹೋಗೋಕ್ಕೆ ಕಾರಣ ಏನು ಅಂತಂದರೆ, ಮೈಸೂರಿನಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಅಂತ ಒಂದಿತ್ತು ಹಳೆಯದು. ಅಲ್ಲಿ ಸಾಮಾನ್ಯ ದಕ್ಷಿಣ ಭಾರತದ ಎಲ್ಲ ಚಿತ್ರಗಳಲ್ಲೂ ಅಲ್ಲೇ ಶೂಟಿಂಗ್ ಮಾಡ್ತಾಯಿದ್ದಿದ್ದು. ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಉಪಾಸನೆ ಅಂತ ಒಂದು ಫಿಲಮ್ ಇತ್ತು.
ಹಾಂ ಸರ್.
ನಾನಲ್ಲಿ ಪ್ರೊಡಕ್ಷನಲ್ಲಿ ವರ್ಕ್ ಮಾಡ್ತಾಯಿದ್ದೆ ಊಟ ಕೊಡೋದಕ್ಕೆ.
ಹಾಂ
ಆ ಊಟ ಕೊಡೋದಕ್ಕೆ ಪ್ರೊಡಕ್ಷನ್ಗೆ ಯಾಕೆ ಹೋದೆ ಅಂತಂದರೆ ಪಿಕ್ಚರಲ್ಲಿ ಅವಕಾಶ ಸಿಗುತ್ತೆ ಅಂತ.
ಹಾಂ
ಆದರೆ ನನಗೆ ಕನ್ನಡದಲ್ಲಿ ಮೊದಲು ಸಿಕ್ಕಲಿಲ್ಲ. ಕಡೆವುಳ್ ಮಾಮ ಅಂತ ಒಂದು ನಂಬಿಯಾರವರು, ಹಳೆಯ ನಟ ನಂಬಿಯಾರು, ಮತ್ತು
ಹ್ಞೂ
ಇಂದಿರಾ ಅಂತ, ಬೇಬಿ ಇಂದಿರಾ ಅಂತ ಗೊತ್ತಿರ್ಬೋದು, ಆ ಹುಡುಗಿ ಮಾಡತಕ್ಕಂಥ ಚಿತ್ರದಲ್ಲಿ ನನಗೊಂದು ಸಣ್ಣದೊಂದು ಪಾತ್ರ ಸಿಕ್ತು.
ಹಾಂ ಸರ್. ಹೌದು.
ಹಾಗಾಗಿ ಬೆಳ್ಳಿತೆರೆಗಾಗಿದ್ದು. ಆದರೆ ಅದು ಕಂಟಿನ್ಯೂಯಸ್ ಆಗಿ ಬೆಳ್ಳಿತೆರೆ ಶುರುವಾಗಿದ್ದು ಯಾವಾಗ ಅಂತಂದರೆ ತೊಂಬತ್ತನೇ ಇಸ್ವಿನಲ್ಲಿ. ಮೊದಲು ಕಿರುಚಿತ್ರ ಇದರಲ್ಲಿ ಇದು ಮಾಡಿದೆ, ಕಿರುತೆರೆಯಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಪ್ರತಿಬಿಂಬ ಅಂತ ಒಂದು ಸೀರಿಯಲ್ ಬರೋದು.
ಹ್ಞೂ ಸರಿ.
ಸೊ ಅದ್ರ ಮುಖಾಂತರ ಮಾಡಿದೆ. ಆಮೇಲೆ ಸುಧಾಕರ್ ಭಂಡಾರಿ ಅವ್ರದ್ದು ಹೂಮಾಲೆ ಅಂತೇಳಿ ಒಂದು ಬೆಸಗರಳ್ಳಿ ರಾಮಣ್ಣವ್ರ ಕತೆ ಆಧಾರಿತ, ಅದರಲ್ಲಿ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡಿ ಆ್ಯಕ್ಟು ಮಾಡಿದೆ.
ಹಾಂ ಸರ್. ಹಾಂ
ಅದು ಯುನೆಸ್ಕೋ ಅವಾರ್ಡ್ ಸಿಕ್ತು ನಮಗೆ.
ಹಾಂ ಸರ್.
ಈಗಲೂ ಡಿ ಡಿ ಚಂದನದೆಲ್ಲ ಹಾಕ್ತಾಯಿರ್ತಾರೆ ಹೂಮಾಲೆ ಅಂತೇಳಿ.
ಹೌದು.
ವಿನಯ ಪ್ರಸಾದ್ ಅವರು ಅವ್ರುಗಳೆಲ್ಲ ಮಾಡಿದರು ಒಂದೊಂದು ಒಂದೊಂದು ಎಪಿಸೋಡ್ಗಳಲ್ಲಿ. ಚೋಮಂದುಡಿ ವಾಸುದೇವರವರು ಸ್ವರ್ಣಕಮಲ ವಿಜೇತರು.
ಹೌದು.
ಸೊ ಅವ್ರುಗಳ ಜೊತೆ ಎಲ್ಲ ಮಾಡೋ ಅವಕಾಶ ಸಿಕ್ತು ಅನ್ನೋದೊಂದು ಖುಷಿ.
ಎಸ್ ಸರ್, ಬಣ್ಣದ ಬದುಕಿಗೆ ಬರಬೇಕಾದ್ರೆ ಮನೆಯಲ್ಲಾಗಿರ್ಬೋದು, ಅದರ ಸುತ್ತಮುತ್ತಲಿನ ಪ್ರಪಂಚದಲ್ಲಾಗಿರ್ಬೋದು, ಸಾಕಷ್ಟು ವಿರೋಧಗಳು ಕೂಡ ಕೇಳಿ ಬರುತ್ತೆ, ಮತ್ತೆ ಪರ ಕೂಡ ಕೇಳಿ ಬರುತ್ತೆ. ನಿಮಗೆ ಹೇಗೆ ರೆಸ್ಪಾನ್ಸ್ ಬಂತು ಅಂತ ಸರ್?
ನಮಗೂ ಹಾಗೆ ಬಂತು. ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಒಂದು ತಿಂಗಳು ಸ್ಕೂಲ್ಗೆ ಹೋಗಿರಲಿಲ್ಲ. ದಿನ ಇಲ್ಲಿಂದ ಊಟ ತೊಗೊಂಡೋಗೋವೆ, ಅಲ್ಲಿ ಊಟ ಬಡಿಸವೆ. ಪುಟ್ಟಣ್ಣ ಕಣಗಾಲವರು, ಆರತಿ ಮೇಡಮ್ ಅವರು ಮತ್ತು ಇವ್ರುಗಳೆಲ್ಲ ಸಿಕ್ಕಿದಾಗ ನನಗೇನೋ ಒಂಥರ ಖುಷಿ, ನನಗೂ ಆ್ಯಕ್ಟಿಂಗ್ ಸಿಕ್ಬಿಡುತ್ತೆ ಅಂತ.
ಹ್ಞೂ.
ಆದರೆ ಮನೆಯಲ್ಲಿ ನಾನು ಶಾಲೆಗೆ ಹೋಗದೇ ಇರೋದೇ ಗೊತ್ತಾಗಿದ್ದು ಆಗ ಎಸ್ ಎಲ್ ಸಿನಲ್ಲಿ ಬೇರೆ ಇದ್ದೆ.
ಹಾಂ
ಅಲ್ಲಿ ಅಡ್ಮಿಸ್ಸು ಮನೆಗೆ ಕಳಿಸಿ, ನಿಮ್ಮ ಬಾಲಸುಬ್ರಹ್ಮಣ್ಯ ಬರ್ತಾಯಿಲ್ಲ ಸ್ಕೂಲ್ಗೆ ಅಂತ ನಮ್ಮ ಅಕ್ಕ ಬಂದು, ನಮ್ಮ ಅಕ್ಕನಿಂದ ನಮ್ಮ ತಂದೆಗೆ ಗೊತ್ತಾಗಿ, ನಮ್ಮ ತಂದೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಇದ್ದವರು ಡ್ಯೂಟಿ ಮುಗಿಸ್ಕೊಂಡು ಸೀದಾ ಪ್ರೀಮಿಯರ್ ಸ್ಟುಡಿಯೋಗೆ ಹುಡ್ಕೊಂಬಂದಿದ್ರು ನನ್ನ. ನಾನು ಆಚೆ ಕಡೆಯಿಂದ ನೋಡಿದೆ, ಅಲ್ಲಿ ಆರು ಫ್ಲೋರ್ ಇತ್ತು. ಅವ್ರು ಒಂದು ಫ್ಲೋರಿಗೆ ಬಂದಾಗ ನಾನು ಇನ್ನೊಂದು ಫ್ಲೋರ್ಗೆ ಹೋಗಿ ಔಸ್ಕೋತಾ ಇದ್ದೆ. ಇವೆಲ್ಲ ನಡೆದಿದೆ.
ಹಾಂ ಸರ್.
ಮತ್ತು ನಾಟಕಕ್ಕೆ ಅಂತ ಸುಳ್ಳು ಹೇಳಿ ಹೋಗ್ಬಿಡವೆ. ನಾಟಕಕ್ಕೆ ಹೋದರೆ ಮನೆ ಬಾಗಿಲೇ ತೆಗೀತಾ ಇರಲಿಲ್ಲ, ಹಾಗೆ ಹೋಗು ಅಂದಿದ್ರು. ಬಟ್ ಅವ್ರಿಗೇನಂತಂದರೆ ಇದ್ರಲ್ಲಿ ಮಾಡಬಾರ್ದು ಅಂತಲ್ಲ, ಕೆಟ್ಟದ್ದು ಅಂತಲ್ಲ, ಓದೋ ಸಮಯ ಓದು ಹಾಳು ಮಾಡ್ಕೊಂಡು ಬಿಡ್ತಾರೆ ಅನ್ನೋದು ಅವರ ತಂದೆ ತಾಯಿಗಳಲ್ಲಿತ್ತು.
ಅದೇ ಅದೇ.
ಆದರೆ ನಮಗೆಲ್ಲ ಆತ್ಮವಿಶ್ವಾಸ, ಇಲ್ಲ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದು.
ಹೌದು ಸರ್.
ಬಟ್ ಅದನ್ನು ಹೇಗೆ ನಾವು ಇದನ್ನು ಮಾಡಿಕೊಡೋದು, ಎಲ್ಲವೂ ಅನುಭವಿಸ್ಕೊಂಡು ಹೀಗೆ ಹೀಗೆ ಸ್ಯಾನ್ಸ್ಕ್ರಿಟ್ ಎಮ್ ಎ ಆಯಿತು ನಂದು, ಅಗ್ರಿಕಲ್ಚರಲ್ ಡಿಪ್ಲೊಮಾ ಆಯಿತು, ಇದೆಲ್ಲ ಮುಗಿಸಿ ಆದರೂ ಇದನ್ನು ಬಿಡಲಿಲ್ಲ.
ಹಾಂ ಸರ್.
ಈಗ ನನ್ನ ಮೇಜರ್ ನನ್ನ ವೃತ್ತಿ ಕ್ಯಾಟ್ರಿಂಗು, ನಂದು ಅಡುಗೆ ಕೆಲಸ ಮಾಡ್ತೀನಿ ನಾನು, ಅದನ್ನು ನಾನು ಬಿಟ್ಟಿಲ್ಲ.
ಹೌದು.
ಯಾವುದೇ ವೃತ್ತಿಯನ್ನು ನಾನು ತುಂಬ ಕೆಳಮಟ್ಟದಲ್ಲಿ ನಾನು ನೋಡೋನಲ್ಲ. ಏನೇ ಕೆಲಸ ಸಿಕ್ಕರೂ ಭಕ್ತಿ ಶ್ರದ್ಧೆಯನ್ನು ಮಾಡಬೇಕು ಅನ್ನೋದು ನಮ್ಮ ತಂದೆ ನನಗೆ ಹೇಳ್ಕೊಟ್ಟಿದ್ದು.
ಹಾಂ ಸರ್.
ಸೊ ಹಾಗೆ ಬೆಳೆದಿದ್ದರಿಂದ ಇವತ್ತೊಂದು ನೂರೈವತ್ತು ಸೀರಿಯಲ್ ಮಾಡಿದ್ದೀನಿ, ಒಂದು ಅರವತ್ತೈದು ಚಿತ್ರಗಳು ಮಾಡಿದ್ದೀನಿ.